ಹಾಯ್ ಹಲೋ ಸ್ನೇಹಿತರೆ, ನಿನ್ನೆ 15th March most awaited Kannada movie Vyuha release ಆಗಿದೆ. ಬೆಳಗಾವಿಯ ಐನಾಕ್ಸ್ನಲ್ಲಿ ಹೌಸ್ಫುಲ್ ಶೋ ನಡೆದಿದ್ದು ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಸಿನಿಮಾದ ಥ್ರಿಲ್ಲಿಂಗ್ ಕತೆ, ಹಾಡುಗಳು ಅದ್ಭುತವಾಗಿವೆ. ಬೆಳಗಾವಿ ಕಲಾವಿದರ ಅದ್ಭುತ ಪ್ರಯತ್ನ ಇಡೀ ಚಿತ್ರದಲ್ಲಿ ನಮಗೆ ಕಾಣಿಸ್ತೈತಿ.
ಮಾಡ್ತಾ ಇದ್ದಾನ್ರಿ?
ಹುಡುಗಿ ಮುಖಕ್ಕೆ ಮಾಸ್ಕ್ ಹಾಕಿದಾಳೆ ಮೇಡಮ್.
ಸರಿ, ನೀವು ಅವನ್ನ ಫಾಲೋ ಮಾಡ್ತಾ ಇರಿ, ನೋಡೋಣ.
Okay madam.
ಪದೇ ಪದೇ ನೆನಪಾಗಿದೆ ಅದೇ ಕಥೆ ನೆನೆದು, ಬಿಸಿ ಧಗೆ ಕೊರಳಲ್ಲಿದೆ ಕಣ್ಣ ಹನಿ ಸುರಿದು.
ನೀವು ಕೂಡ ನಿಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರ ಜೊತೆ ಹೋಗಿ ಈ ಸಿನಿಮಾ ನೋಡ್ಕೊಂಡು ಬರ್ರಿ.
ಬದುಕೆಲ್ಲ ಬರಿದಾಗಿದೆ. ಈ ಕಣ್ಣಂಚು ಹಸಿಯಾಗಿದೆ, ನಿನ್ನ ಕೆನ್ನೆಯ ಕದ ತಟ್ಟುತ್ತಾ.
ವ್ಯೂಹ ಕನ್ನಡ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಎಂಬುದು ನಮ್ಮ ಆಶಯ.